ಧಾರವಾಡದ ಜಿಲ್ಲಾಸ್ಪತ್ರೆಯಲ್ಲಿ ಶಾಸಕರಾದ ವಿನಯ್ ಕುಲಕರ್ಣಿಯವರ ಹುಟ್ಟುಹಬ್ಬದ ಅಂಗವಾಗಿ ಸುಮಾರು 1 ಲಕ್ಷ ರೂಪಾಯಿ ವೆಚ್ಚದಲ್ಲಿ 350 ಹೊದಿಕೆ ಹಾಗೂ 350 ಹಾಸಿಗೆ ವಿತರಿಸಲಾಯಿತು. ಕಾರ್ಯಕ್ರಮವನ್ನ ವೈಶ್ವದೀಪ ಫೌಂಡೇಶನ್ನ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ವೈಶ್ವದೀಪ ಫೌಂಡೇಶನ್ನ ಅಧ್ಯಕ್ಷರಾದ ಶಿವಲೀಲಾ ವಿನಯ್ ಕುಲಕರ್ಣಿಯವರು ಮಾತನಾಡಿ, ಪ್ರತಿ ವರ್ಷವೂ ಶಾಸಕರಾದ ವಿನಯ್ ಕುಲಕರ್ಣಿಯವರ ಹುಟ್ಟುಹಬ್ಬವನ್ನ ಹೆಲ್ತ್ ಕ್ಯಾಂಪ್ಗಳನ್ನು ಆಯೋಜಿಸುವುದರ ಮುಖೇನ ಆಚರಿಸಲಾಗುತ್ತಿತ್ತು. ಆದರೆ ಈ ವರ್ಷ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಹಾಸಿಗೆ ಮತ್ತು ಹೊದಿಕೆಗಳ ಕೊರತೆ ಕಂಡುಬಂದ ಹಿನ್ನೆಲೆಯಲ್ಲಿ ಈ ಬಾರಿ ಆಸ್ಪತ್ರೆಗೆ ಸಾಕಾಗುವಷ್ಟು ಹಾಸಿಗೆ ಮತ್ತು ಹೊದಿಕೆ ನೀಡುತ್ತಿದ್ದೇವೆ. ಈ ಹಿಂದೆ ವೈಶ್ವದೀಪ ಫೌಂಡೇಶನ್ ವತಿಯಿಂದ ಜಿಲ್ಲಾಸ್ಪತ್ರೆಗೆ ಐದು ಆಂಬ್ಯುಲೆನ್ಸ್ಗಳನ್ನು ನೀಡಿದ್ದು ತಮ್ಮೆಲ್ಲರಿಗೂ ತಿಳಿದ ವಿಷಯ. ನಾವು ಜನರ ಆರೋಗ್ಯದ ವಿಷಯದಲ್ಲಿ ಸಾಕಷ್ಟು ಅನುಕೂಲಗಳನ್ನು ಮಾಡಿದ್ದೇವೆ. ಇನ್ನು ಮುಂದೆ ಕೂಡ ಜನರೊಂದಿಗೆ ನಾವು ಸದಾ ಇರುತ್ತೇವೆ ಎಂದರು. ಜಿಲ್ಲಾಸ್ಪತ್ರೆ ಅಧೀಕ್ಷಕರಾದ ಸಂಗಪ್ಪ ಗಾಬಿಯವರು ಮಾತನಾಡಿ, ಮಾನ್ಯ ಶಾಸಕರಾದ ವಿನಯ್ ಕುಲಕರ್ಣಿ ಅವರು ಜಿಲ್ಲಾಸ್ಪತ್ರೆಯ ಅಭಿವೃದ್ಧಿಗಾಗಿ ಸಾಕಷ್ಟು ಅನುದಾನಗಳನ್ನು ನೀಡಿದ್ದು ಸ್ಮರಣೀಯ ಹಾಗೂ ಈಗ ವೈಶ್ವದೀಪ ಫೌಂಡೇಶನ್ ವತಿಯಿಂದ ಹೊದಿಕೆ ಹಾಗೂ ಹಾಸಿಗೆ ನೀಡಿದ ಅವರಿಗೆ ತುಂಬು ಹೃದಯದ ಧನ್ಯವಾದ ಸಲ್ಲಿಸಿದರು. ಹಾಸಿಗೆ ಹಾಗೂ ಹೊದಿಕೆಗಳನ್ನು ಜಿಲ್ಲಾಸ್ಪತ್ರೆಯ ಅಧೀಕ್ಷಕರಿಗೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಅರವಿಂದ್ ಏಗನ್ಗೌಡರ್, ರಾಜಶೇಖರ್ ಕಮತಿ, ದೀಪಾ ನೀರಲ್ಕಟ್ಟಿ, ಚನ್ನಬಸಪ್ಪ ಮಟ್ಟಿ, ನಾಗಪ್ಪ ಮಾದರ್, ಶಿವು ಮೆಣಸಿನಕಾಯಿ, ಶಿವಾನಂದ್ ಗಿರಿಯಪ್ಪನವರ್, ಪರಮೇಶ್ವರ್ ಕಾಳೆ, ಕರೆಪ್ಪ ಮಾದರ್, ಕಿಶೋರ್ ಬಡ್ಗೇರ್, ಕೃಷ್ಣ ರಾನೋಜಿ, ಸುರೇಶ್ ಸುಣಗಾರ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಓಕೆ ಮ್ಯಾಮ್.
ದರ್ ವರ್ಷ ನಾವು ನಮ್ಮ ಮನೆಯವರು, ನಮ್ಮ ಶಾಸಕರಾದ ಸನ್ಮಾನ್ಯ ವಿನಯ್ ಕುಲಕರ್ಣಿಯವರ ಹುಟ್ಟುಹಬ್ಬವನ್ನು ನಮ್ಮ ಕ್ಷೇತ್ರದಲ್ಲಿ ಹೆಲ್ತ್ ಕ್ಯಾಂಪ್ಗಳನ್ನು ಮಾಡಿ ಆಚರಿಸ್ತಾ ಇದ್ವಿ. ಆದರೆ ಈ ಸತ ಬೈ ಎಲೆಕ್ಷನ್ ಇರೋದ್ರಿಂದ ಶಿಗ್ಗಾವಿಗೆ ಅವರು ಬಂದರು, ಎಲ್ಲ ನಮ್ಮ ಲೀಡರ್ಸ್ ಎಲ್ಲ ಅಲ್ಲಿ ಹೋಗಿರೋದ್ರಿಂದ ನಾವು ಕ್ಷೇತ್ರದೊಳಗೆ ಕಾರ್ಯಕ್ರಮ ಮಾಡೋಕ್ಕಾಗಲಿಲ್ಲ. ಆದ್ರೆ ಸಿವಿಲ್ ಹಾಸ್ಪಿಟಲಿಗೆ ಹಣ್ಣು ಹಾಲು ಹಂಪಲ ಕೊಡೋಣ ಅಂತ ಹೇಳಿ ನಮ್ಮ ರಾಜು ಕಮತಿಯವರು ಹೇಳಿದ್ರು. ಅದು ಭಾಳ ದಿವಸ ಉಳಿಯಂಗಿಲ್ಲ, ನಾವೇನಾದ್ರು ಸ್ವಲ್ಪ ದಿವಸ ಉಪಯೋಗ ಆಗುವಂತ ಕೊಡೋಣ ಅಂತ ಹೇಳಿ ಬೆಡ್ಶೀಟ್ ಮತ್ತು ರಗ್ಗಗಳನ್ನ ನಮ್ಮ ಇವರು DR ಅವರು, ಇನ್ನು ಗಾಬಿ ಅವರು ಕೇಳಿದ್ರು. ಹಾಗಾಗಿ ನಮ್ಮ ಎಲ್ಲ ಲೀಡರ್ಸ್ ಇದ್ದಾಗ ಕೊಡೋಣ ಅಂತ ಹೇಳಿ, ಲೇಟ್ ಆದ್ರೂ ಪರವಾಗಿಲ್ಲ, ಇವತ್ತು ಲಘುನ ಕೊಡೋಣ ಅಂತ ಹೇಳಿ ಅನ್ಕೊಂಡು ಅಲ್ಲಿ ಒಂದು ಸಣ್ಣ ಕಾರ್ಯಕ್ರಮವನ್ನು ಮಾಡಿ, ನಮ್ಮ ಸಿವಿಲ್ ಹಾಸ್ಪಿಟಲ್ಗೆ 350 ಬೆಡ್ಗಳಿರೋದ್ರಿಂದ ಬೆಡ್ಶೀಟ್ ಮತ್ತು ರಗ್ಗಗಳನ್ನು ಕೊಡುವಂತ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ವಿ.
ಟೋಟಲ್
350 ಬೆಡ್ಸ್ ಅದಾವ, ಅದಕ್ಕೆ ಬೆಡ್ಶೀಟ್ ಮತ್ತು ರಗ್ಗಗಳನ್ನು ಕೊಡುವಂಥದ್ದು 700.
ಓಕೆ.